ಸಾಜಿದಾ ಮೇಡಮ್ ಅವರೇ, ಹೊಸರಪ್ಪ ಸರ್ ಅವರೇ, ಗುರ್ರಾಜ್ ಸರ್, ವೇದಿಕೆ ಮೇಲಿರುವಂಥ ವಕೀಲರು, ಗಣ್ಯಮಾನ್ಯರೇ, ಪತ್ರಿಕೆದಾರರೇ, ಪೊಲೀಸ್ ಸಿಬ್ಬಂದಿಯವರೇ, ಎಲ್ಲ ನನ್ನ ಆತ್ಮೀಯ ಶಿಕ್ಷಕವೃಂದದವರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾವೆಲ್ಲ ಇಲ್ಲಿ ಯಾಕೆ ನೆರೆದೀವಿ ಅಥವಾ ಯಾಕೆ ಸೇರಿದ್ದೀವಿ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಅಪರಾಧ ತಡೆ ಮಾಸಾಚರಣೆ ಜಂಟಿಯಾಗಿ ಆಯೋಜನೆಯನ್ನು ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು ಮತ್ತು ಪತ್ರಿಕಾ ಮಾಧ್ಯಮದವರು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಾವು ಗಮನಿಸಬೇಕು, ದಿನನಿತ್ಯ ನಾವು ಪಾಠ ಮಾಡುವಾಗ ನಿಮ್ಗೆ ಹೇಳ್ತಿರ್ತೀವಿ, ಆ ಚಟ ಮಾಡಬೇಡಿ, ಇದನ್ನು ಮಾಡಬೇಡಿ, ಇದನ್ನು ಮಾಡಿ ಮಾಡಬೇಡಿ. ಒಳ್ಳೆಯದು ಕೆಟ್ಟ ವಿಚಾರಗಳನ್ನು ನಾವು ನಿಮ್ಮ ಜೊತೆಗೆ ಯಾವಾಗಲೂ ಹಂಚ್ಕೊಳ್ತಾ ಇರ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಗೆ ಗೊತ್ತಿದೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ, ಎಲ್ಲರಿಗೂ ತಿಳಿದಂಥ ವಿಷಯ. ಇಲ್ಲಿ ಕೆಲವು ಪಾಲಕರು ನಮಗೆಲ್ಲ ಬರ್ತಾರೆ, ಸರ್ ನಮ್ಮ ಮಗ ಈ ಕೆಲಸ ಮಾಡ್ತಾ ಇದ್ದಾನೆ, ಅವನ್ನ ನಿಮ್ಮದು ನಿಮ್ಗೆ ಒಪ್ಸಿದ್ದೀವಿ, ಏನಾದರೂ ಪನಿಷ್ಮೆಂಟ್ ಕೊಡಿ, ತಪ್ಪಿಸಿ ಸರ್. ಅಲ್ಲಿ ಗೊತ್ತಿದೆ ಮಕ್ಕಳು ತಪ್ಪು ಮಾಡ್ತಾರಂತೆ ಪಾಲಕರು. ಪಾಲಕರು ಅದನ್ನು ಸಹಿಸ್ಕೊಂಡು ನಮ್ಮ ಹತ್ರ ತಂದ ಆ ಸಮಸ್ಯೆಯನ್ನು ಹೇಳ್ತಾರೆ. ನಾವೇನು ಮಾಡಬೇಕು? ಈ ಕಡೆ ಕಲಿಸ್ಬೇಕು, ಈ ಪನಿಷ್ಮೆಂಟ್ ಕೊಡಬೇಕು. ಎರಡು ವಿಚಾರದಲ್ಲಿ ಗೊಂದಲದಲ್ಲಿ ಇರ್ತೀವಿ ನಾವು. ಮತ್ತೆ ಯಾರಿಗೆ ಫೋನ್ ಮಾಡ್ತೀವಿ? ಪೊಲೀಸ್ ಅಧಿಕಾರಿಗಳಿಗೆ ನಾವು ಫೋನ್ ಮಾಡ್ತೀವಿ. ಸರ್, ಮೊನ್ನೆ ರೆಡ್ಡಿ ಸರ್ಗೆ ಫೋನ್ ಮಾಡಿದ್ದೆ ನಾನು, ಸರ್ ಇಲ್ಲೊಬ್ಬರು ಹಿಂಗೆ ವಿದ್ಯಾರ್ಥಿನಿಯರಿಗೆ ಎಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಅಂತ. ಮೊದಲು ಸಮಸ್ಯೆಗಳಿಗೆ ಹುಟ್ಟುವುದು ಎಲ್ಲಿ ಅಂತ ನೀವು ತಿಳ್ಕೊಳ್ಳಿ. ಹುಟ್ಟುವ ಸಮಸ್ಯೆಗಳೆಲ್ಲಿ ಅಂದರೆ ನಿಮ್ಮಲ್ಲೇ. ಆ ಸಮಸ್ಯೆಗಳನ್ನು ಸಣ್ಣದಿರುವಾಗನೇ ಚಿವುಟಿ ಹಾಕ್ಬಿಟ್ರೆ ಅದು ದೊಡ್ಡ ಸಮಸ್ಯೆಯಾಗಿ ಬೆಳೆಯಲ್ಲ. ಯಾವುದೇ ಸಮಸ್ಯೆ ಅಂತ ತೆಗೆದು ಮೊಬೈಲ್ ಯೂಸ್ ಮಾಡ್ತೀರಿ, ಮೊಬೈಲನ್ನು ಎಷ್ಟು ಬೇಕಷ್ಟು ಯೂಸ್ ಮಾಡಿ ಅದನ್ನು ಒಳ್ಳೆಯದಕ್ಕೆ ಬಳಸ್ಕೊಂಡ್ರೆ ನಿಮ್ಮ ಭವ್ಯ ಭವಿಷ್ಯ ಉಜ್ವಲವಾಗುತ್ತೆ. ಅದನ್ನು ಕೆಟ್ಟ ಉದ್ದೇಶಕ್ಕೆ ಬಳಸ್ಕೊಂಡ್ರೆ ತಂದೆ ತಾಯಿ ಮಾತು ಕೇಳೋಗಿಲ್ಲ, ಶಿಕ್ಷಕರ ಮಾತು ಕೇಳೋಗಿಲ್ಲ, ಸಮಾಜದಲ್ಲಿ ಯಾರು ಹೇಳಿದ್ರು ನಾವೇನು ಕುಂತು ಹೇಳ್ತಿದ್ದೀವಲ್ಲ, ಇವು ಯಾವ ಮಾತುಗಳು ಕೇಳಿಸಲ್ಲ. ಯಾಕಂದ್ರೆ ಮೊಬೈಲ್ ಏನು ಹೇಳುತ್ತೆ ಅದಕ್ಕೆ ಕೇಳ್ತಿರ್ತದೆ ಮನಸ್ಸು. ದಯಮಾಡಿ ಅದನ್ನು ಬಿಟ್ಬಿಡಿ, ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ಇಡೀ ಜಗತ್ತಿನ ವಿಷಯಗಳು ಎಲ್ಲ ಅದರಲ್ಲಿವೆ, ಅವನ್ನ ಬಳಸ್ಕೊಳ್ಳೋದಕ್ಕೆ ಮಾತ್ರ, ಒಳ್ಳೇದಕ್ಕೆ ಬಳಸ್ಕೊಳ್ಳೋದಕ್ಕೆ ಉಪಯೋಗಿಸಿ ಹೊರತು ಕೆಟ್ಟದಕ್ಕೆ ಬಳಸಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇನ್ನು ಎರಡನೇದಾಗಿ, ಮಾದಕ ವಸ್ತುಗಳು ಸಾಕಷ್ಟು ನಾನು ಮೊನ್ನೆ ತಾನೇ ಟಿ ವಿಯಲ್ಲಿ ನೋಡ್ತಾ ಇದ್ವಿ, ಎಲ್ಲದರಲ್ಲಿ ನೋಡ್ತಾ ಇದ್ವಿ. ಡ್ರಗ್ಸ್, ಆನಂತರ ಬೀಡಿ, ಸಿಗರೇಟ್, ಗುಟ್ಕ ಮುಂತಾದವುಗಳನ್ನು ವಿದ್ಯಾರ್ಥಿಗಳೇ ಹೆಚ್ಚಿಗೆ ಸೇವಿಸ್ತಾರೆ.
ಅದರಲ್ಲಿ ವಿಶೇಷವಾಗಿ ಜಗತ್ತಿನ ಎಲ್ಲ ದೇಶಗಳ ದೊಡ್ಡ ಸಮಸ್ಯೆ ಆಗಿದೆ, ಇದು ನಮ್ಮ ದೇಶದಲ್ಲಿ ಮತ್ತೆ ಸಮಸ್ಯೆ ಆಗಿ ಬೆಳೆದು ನಿಂತ್ಕೊಂಡದು. ಆತ್ಮ ವಿದ್ಯಾರ್ಥಿಗಳು ತಿಳ್ಕೊಳ್ಬೇಕು, ಈ ಚಟಗಳಿಂದ ನಾವೇನು ಉದ್ಧಾರ ಆಗೋಕ್ಕಾಗಲ್ಲ. ನಮ್ಮ ಶಿಕ್ಷಣದ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ನಮ್ಮ ಕೈಯಲ್ಲಿ ಕಲಿತ ಹತ್ತು ಹಲವು ವಿದ್ಯಾರ್ಥಿಗಳು ಸಹ ನಾವು ನೋಡ್ತಾ ಇದ್ವಿ, ಯಾರು ಚಟಗಳಿಂದ ದೂರ ಇದ್ದಾರೋ ಅವರು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ, ಸಾಜಿದಾ ಮೇಡಮ್ ಅಂತವರು ಡಾಕ್ಟ್ರು, ಅದು ನಮ್ಮಲ್ಲೇ ಕಲಿತ ನಮ್ಮಲ್ಲೇ ಡಾಕ್ಟ್ರಾಗಿ ಭಾಳ ಚೆನ್ನಾಗಿ ಮಾತಾಡ್ತಾರೆ ಅವ್ರು. ನೋಡಿದೆ ನಾನು ಇವತ್ತು. ಹಾಗೆ ಬೆಳ್ಕೊಳ್ರಿ, ಒಳ್ಳೆ ವಿದ್ಯಾರ್ಥಿಗಳಾಗಿ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಗಳಾಗಿ ವೇದಿಕೆ ಮೇಲೆ ಕುಂತ್ಕೊಂಡು ಸನ್ಮಾನ ಮಾಡ್ಕೊಳ್ಳೋ ರೀತಿಯಲ್ಲಿ ಬೆಳ್ಕೊಳ್ರಿ ಹೊರತು ಹಾದಿ ಬೀದಿಯಲ್ಲಿ ಐವತ್ತು ರೂಪಾಯಿ ಕೇಳಿದೆ, ಇಪ್ಪತ್ತು ರೂಪಾಯಿ ಕೇಳಿದೆ, ಮತ್ತೆ ಅದನ್ನು ಬೀಡಿ ಸಿಗರೇಟಿಗೆ ಬಳಸ್ಕೊಂಡು ಯಾವುದೋ ಕುಡಿಯೋದಕ್ಕೆ ಬಳಸ್ಕೊಂಡು ನಮ್ಗೆ ಭಾಳ ಬೇಜಾರಂದ್ರೆ ಬೇಜಾರು. ಈ ಊರಲ್ಲಿ ನಾಲ್ಕು ಗಂಟೆ ಐದು ಗಂಟೆ ಮೇಲೆ ಬಂದುಬಿಟ್ರೆ ಬೇರೆ ಯಾರೆಲ್ಲ ನಮ್ಮಲ್ಲಿ ಕಲ್ತು ಹುಡುಗರೆ, ಸರ ಇಪ್ಪತ್ತು ರೂಪಾಯಿ ಕೊಡಿ, ಅಂಜಿಗೆ ಬಂದೋತ್ತು ನನಗೆ. ಮೇಡಮ್ನವ್ರಿಗೇನು ಐವತ್ತು ರೂಪಾಯಿ ಕೇಳೋರು, ನಮ್ಗೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊನೆಗೆ ಇಷ್ಟರ ಕೊಡ್ರಿ ಸರ್. ಎದಕ್ಕೆ? ಒಳ್ಳೇದಕ್ಕಂತ ಅಲ್ವೇ ಅಲ್ಲ. ಮೇಡಮ್ನವ್ರಿಗೆ ಅದೇನೋ ಗೋಬಿ ಅಂತ ಹೇಳಾರ, ಗೋಬಿಗೆಲ್ಲ ಕುಡಿಯೋಕನೇ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮಾಡ್ಕೊತಾರೆ. ಕುಡಿತ ಕುಡಿದು ಏನಾದ್ರೂ ನೆಟ್ಟಗೆ ಮನೆಗೆ ಹೋಗಿ ಹೊಟ್ಟೆ ತುಂಬ ಊಟ ಮಾಡಿ ಮಕ್ಕೊಂತಾರೆ? ಇಲ್ಲ. ಆಜ್ರ ವಜ್ರ ಮಾತಾಡ್ಕೊಂತ ರಸ್ತೆ ಮೇಲೆ ಬಿದ್ಕೊಂತ ಅವ್ರ ನಾಯಿಗನ ಬೆಲೆ ಇರುತ್ತೆ, ಅದಕ್ಕಿಂತ ಬೆಲೆ ಇಲ್ದಂಗೆ ಬದುಕ್ತಾರೆ. ಹಾಗಾಗಿ ಅವ್ರ ಜೀವನ ನೋಡಿ ನಾವು ಹಂಗಾಗ್ಬಾರ್ದಂತ ತೀರ್ಮಾನ ಮಾಡಿ ಇವತ್ತೇ ಈ ವೇದಿಕೆ ಮೇಲೆ ಎಲ್ಲರೂ ಸನ್ಮುಖದಲ್ಲಿ ಇವತ್ತೊಂದು ತೀರ್ಮಾನ ತಗೊಳ್ರಿ. ಇನ್ನು ಮುಂದೆ ನಾವು ಯಾರೂ ಇಂಥ ಚಟಗಳಿಗೆ ಬಲಿ ಆಗಬಾರ್ದು, ಕುಡಿತಕ್ಕೆ ಬಲಿ ಆಗಬಾರ್ದು, ಗುಟಕಕ್ಕೆ ಬಲಿ ಆಗಬಾರ್ದು, ದುಶ್ಚಟಗಳಿಂದ ನಾವು ದೂರ ಇರಬೇಕು. ಮುಂದೆ ಜೀವನದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ರೂಪುಗೊಳ್ಳಬೇಕು, ಭವ್ಯ ಭಾರತದ ಪ್ರಜೆಗಳಾಗಿ ನಾವು ಬೆಳಗಬೇಕನ್ನುವಂಥ ಒಂದು ತೀರ್ಮಾನವನ್ನು ಇವತ್ತು ಮಾಡಿ ಇನ್ನು ಮುಂದಿನ ಜೀವನದಲ್ಲಿ ಉತ್ತಮ ಅಭ್ಯಾಸ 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 ಇಷ್ಟೇ. ಇದು ಬಿಟ್ಟರೆ ಮತ್ತೇನು ಮಾಡೋಕ್ಕೋಗ್ಬೇಡಿ. ದಯಮಾಡಿ ನಾವು ಪಾಲಕರಿಗೆಲ್ಲ ಮನೆಗೆ ಭೇಟಿ ಕೊಡ್ತಾ ಇದ್ದೀವಿ, ಸರ್ ನಮ್ಮ ಮಗ ಬೇಸರ ಆಗ್ಬಿಟ್ಟಾನ ಸರ, ಅವನ್ನೇನು ಮಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗಲ್ತು, ಯಾಕೆ ಇಷ್ಟೊಂದು ಮಿತಿ ಮೀರಿ ಬೆಳೆದಿರಿ ನೀವು, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಮ್ಮೆ ಒಂದು ಅಡ್ಮಿಷನ್ ಗುಲ್ಬರ್ಗ ರಾಯಚೂರು ಯೂನಿವರ್ಸಿಟಿಗೆ ಅಡ್ಮಿಷನ್ ಮಾಡ್ಸೋಕೆ ಹೋಗಿದ್ದೀನಿ. ಅಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಹುಡುಗಿಯರು ಬಂದಾರೆ, ಒಂದು ಫೈವ್ ಪರ್ಸೆಂಟ್ ಹುಡುಗರು ಬಂದಾರೆ. ಅಲ್ಲಿ ವಿ ಸಿ ಕೇಳಿದೆ ನಾನು, ಯಾಕೆ ಸರ್ ಹುಡುಗರಿಗೆ ಏನಾದರೂ ಕರೆದಿಲ್ಲ ನೀವು ಕಾಲ್ಫಾರ್ಮ್ ಅಂತ. ನೈಂಟಿ ಫೈವ್ ಪರ್ಸೆಂಟ್ ಹುಡುಗಿಯರು ಅದಾವ, ಫೈವ್ ಪರ್ಸೆಂಟ್ ಹುಡುಗರು ಅದಾವ. ಆ ವಿ ಸಿ ಹೇಳ್ತಾರೆ, ಸರ್ ಇನ್ಮೇಲೆ ಹುಡುಗರ ಸಂಖ್ಯೆ ಬರಂಗಿಲ್ಲ ಸರ್, ಅದು ಅವರೆಲ್ಲ ಬೇರೆ ಬೇರೆ ಚಟಗಳಿಗೆ ಬಲಿಯಾಗ್ಬಿಟ್ಟಾರ. ಭಾಳ ಬುದ್ಧಿವಂತರಿರ್ತಾರೆ ಹತ್ತನೇ ಕ್ಲಾಸ್ ತನ, ಪಿ ಯು ಸಿಗೆ ಬರ್ತಾರೆ, ಕೆಟ್ಟ ಚಟಗಳಿಗೆ ಬಲಿ ಆಗ್ತಾರೆ, ಡಿಗ್ರಿಗೆ ಹೋಗ್ತಾರೆ, ಅಲ್ಲಿಗೆ ಅವ್ರ ಜೀವನ ಕ್ಲೋಸ್. ಯಾವಾಗ ನಿಮ್ಮ ವಿದ್ಯಾಭ್ಯಾಸವನ್ನು ನೀವು ನಿಲ್ಲಿಸ್ತಿರೋ ನಿಮ್ಮ ತಲೆ ಏನು ಕೆಲಸ ಮಾಡ್ತದೆ? Idle mind is devil's workshop. ಕೆಟ್ಟ ವಿಚಾರಗಳನ್ನೇ ಮಾಡ್ತದೆ ನಿಮ್ಮ ಮನಸ್ಸು. ಯಾವಾಗ ಓದು ನಿಲ್ಲಿಸಿದ್ರೋ ಇನ್ನೇನು ಮಾಡಬೇಕು? ಆಯ್ತು ನಡೆಲೆ ನೋಗಮ್ ನಡಿ, ಎಲ್ಲಿಗೆ? ನಿಮ್ಮ ಸ್ವಂತ ಗಾಡಿ ಇರಾಗಲ್ಲ, ಇನ್ನೊಬ್ಬನ ಗಾಡಿನೇ ಒತ್ಕೋಬೇಕು ನೀವು, ಆ ಗಾಡಿ ಮೇಲೆ ಸೋಕು ಮಾಡಬೇಕು.
ಮತ್ತೆ ಗಾಡಿ ಮೇಲೆ ಓಡಾಡಿ ಓಡಾಡಿ ಸುಮ್ಮನೆ ಇರ್ತೀರಾ? ರಸ್ತೆ ಮೇಲೆ ಅನವಶ್ಯಕವಾಗಿರುವಂಥ ಚಟುವಟಿಕೆಗಳನ್ನ ಮಾಡ್ತೀರಿ. ಹಾಗೆ ಮಾಡಿ ಮಾಡಿ ಮತ್ತೆ ಎಲ್ಲಿ ಹೋಗ್ತೀರಿ? ಅಯ್ಯೋ ರೊಕ್ಕ ಬೇಕಲ್ಲೇ. ಹಾಂ, ಒಂದು ನಿಮಗೆ ಶಿಕ್ಷಣ ಸಿಗಲಿಲ್ಲ, ಎರಡು ಸಂಸ್ಕಾರ ಸಿಗಲಿಲ್ಲ. ಇವೆರಡೂ ಬಿಟ್ಟಾಗ ನಿಮಗೆ ತಲೆಗೆ ಓಡೋದು ಒಂದೇ ಕೆಟ್ಟ ವಿಚಾರಗಳು. ಒಂದು ದುಶ್ಚಟಕ್ಕೆ ಬಲಾಗ್ತೀರಿ, ಎರಡು ಕೆಟ್ಟ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಕಳ್ಳತನ ಮಾಡ್ತೀರಿ, ಮೋಸ ವಂಚನೆ ಮಾಡ್ತೀರಿ. ಮೂರು ಚಂಜಲೆ ಕೆಟ್ಟ ಹೆಸರು ತಗೊಂಡು ಪೊಲೀಸರು ಫೈಲಲ್ಲಿ ಫೋಟೋ ಹಚ್ಕೊಂಡು ಫಸ್ಟ್ ಕ್ಲಾಸ್ ಮೆರಿತಿರ್ತೀರಲ್ಲಿ. ಹಾಂ, ನಿಮ್ಮ ಫೋಟೋ ಎಲ್ಲಿ ಮೆರಿಬೇಕಾಗ್ಯದ? ಮಾರ್ಕ್ಸ್ ಕಾರ್ಡ್ ಮೇಲೆ, ದೊಡ್ಡ ದೊಡ್ಡ ಪ್ರಶಸ್ತಿಗಳ ಮೇಲೆ, ದೊಡ್ಡ ದೊಡ್ಡ ಜಾಬ್ಗಳ ಮೇಲೆ ನಿಮ್ಮ ಫೋಟೋ ಇರಬೇಕು. ಅಲ್ಲಿ ಪೊಲೀಸ್ ಸ್ಟೇಷನ್ದಲ್ಲಿ ಹೋಗಿ ನಿಮ್ಮ ಫೋಟೋನ ಸೇರಿಸ್ತಾರೆ ಅಂದರೆ ಇದು ನಾಚಿಕೆಗೇಡಿ ವಿಚಾರ ಇವತ್ತಿನ ಸಂಸ್ಕೃತಿ ನಾಗರಿಕರಲ್ಲಿ. ನಾವು ತಿಳ್ಕೋಬೇಕು, ಭಾಳಷ್ಟು ಅಂತಂದರೆ ಭಾಳಷ್ಟು ತಿಳ್ಕೊಬೇಕು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇವತ್ತೇನು ನಾವು ಸಮಾಜದಲ್ಲಿ ಸಾಕಷ್ಟು ಕೆಟ್ಟ ಚಟಗಳನ್ನು ನೋಡ್ತೀವೋ ಅದಕ್ಕೆ ಮೂಲ ಕಾರಣ ಅನ್ಎಜುಕೇಟೆಡ್, ಎರಡನೇದಾಗಿ ಉದ್ಯೋಗ ಇಲ್ಲ, ಮೂರನೇದಾಗಿ ಒಳ್ಳೆ ವಿಚಾರಗಳಿಲ್ಲ. ಇನ್ನೇನು ಮಾಡಬೇಕಾಗತ್ತೆ? ಕೆಟ್ಟದ್ದೆ ಕೆಟ್ಟದ್ದೆ ಕೆಟ್ಟದ್ದು ವಿಚಾರ ಮಾಡಿ ಜೀವ ಟಿ ವಿ ಆನ್ ಮಾಡಿಬಿಟ್ರೆ ನಮ್ಮ ಜೀವ ಚುರು ಚುರು ಅಂತ ಇರ್ತದೆ. ಅಲ್ಲಿ ಕಳ್ತನ, ಇಲ್ಲಿ ಸುಲಿಗ, ಅಲ್ಲಿ ರೇಪು, ಏನು ಒಂದ ಎರಡ ಸಣ್ಣ ಸಣ್ಣ ಮಕ್ಕಳೇ ಬೈಕ್ ಅಂತ ತಗೊಂತಾರೆ, ರೋಡಿನ ಮೇಲೆ ಹೋಗ್ತಾರೆ, ವೀಲಿಂಗ್ ಮಾಡ್ತಾರೆ, ದಪ್ಪ ಅಂತ ಹಿಂದಕ್ಕೆ ಬೀಳ್ತಾರೆ, ಅನ್ಕಾನ್ಷಿಯಸ್ ಆಗ್ತಾರೆ, ಕೋಮಾದಲ್ಲಿ ಹೋಗ್ತಾರೆ, ಸತ್ತು ಹೋಗ್ತವೆ. ನಮ್ಮ ವಿದ್ಯಾರ್ಥಿಗಳು ಇವೆಲ್ಲ ಮಾಡ್ತಿರೋದು. ದಯಮಾಡಿ ಇವೆಲ್ಲಿಂದೆಲ್ಲ ಸ್ವಲ್ಪ ದೂರ ಇರೋದಕ್ಕೆ ಇವತ್ತಿನ ವೇದಿಕೆಯನ್ನು ಸಾಕ್ಷಿಯಾಗಿಟ್ಕೊಂಡು ತಾವು ತೀರ್ಮಾನ ತೆಗೆದುಕೊಳ್ಳಿ. ಮುಂದಿನ ದಿನಗಳಲ್ಲಿ ಒಳ್ಳೆ ವಿದ್ಯಾರ್ಥಿಗಳಾಗಿ ಓದು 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 ಆಗಿ ಎತ್ತ ತಂದೆ ತಾಯಿಗಳಿಗೆ ಉತ್ತಮ ಮಕ್ಕಳಾಗ್ರಿ, ಕಲಿತ ಶಾಲೆಗೆ ಒಳ್ಳೆ ಹೆಸರನ್ನು ತರುವಂಥ ವಿದ್ಯಾರ್ಥಿಗಳಾಗ್ರಿ, ದೇಶದ ಒಳ್ಳೆ ನಾಗರಿಕರಾಗಿ ರೂಪುಗೊಳ್ಳ್ರಿ, ಭವಿಷ್ಯದ ನಕ್ಷತ್ರಗಳಾಗಿ ದೇಶವನ್ನು ಬೆಳಗ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.